ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 14ನೇ ಕಂತಿನ ಹಣ ಇಂದು 14 ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇರುವಂತದ್ದು ಗೊತ್ತಲ್ವಾ, ಇಂದು ಶುಕ್ರವಾರ. ಹಾಗಾದ್ರೆ ಗೃಹಲಕ್ಷ್ಮಿ ಯೋಜನೆಯ 14ನೇ ಕಂತಿನ ಹಣ ನಿಮ್ಗೆ ಇಷ್ಟು ದಿನ ಆದ್ರೂ ಬಂದಿಲ್ಲ ಅಂದ್ರೆ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. 2000 ರೂಪಾಯಿ ಪ್ಲಸ್ 2000 ರೂಪಾಯಿ ಪ್ಲಸ್ 2000 ರೂಪಾಯಿ ಟೋಟಲಿ 6000 ಹಣ ಕೂಡ ಜಮಾ ಆಗುವಂತಹ ಚಾನ್ಸಸ್ ಸೊ ನಿಮಗಿದೆ. ಹಾಗಾದ್ರೆ ಈ ಒಂದು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇರುವಂತದ್ದು ಮುಖ್ಯವಾಗಿ ಆ ಒಂದು ಜಿಲ್ಲೆಗಳನ್ನ ನೀವು ತಿಳ್ಕೊಬೇಕಾಗತ್ತೆ. ಯಾಕಂದ್ರೆ ಆ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ ಹೆಚ್ಚಾಗಿದೆ. ಸೊ ಹೀಗಾಗಿ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಸೊ ಆ ಒಂದು 6000 ಎಲ್ಲಿಂದ ಬರ್ತಾ ಇದೆ, ಅದೇ ರೀತಿಯಾಗಿ ನಿಮಗೆ 14ನೇ ಕಂತಿನ ಹಣ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ, ಈಗಾಗಲೇ ಯಾವ ಜಿಲ್ಲೆಗಳಿಗೆ ಬಂದಿದೆ, ಇನ್ನು ಯಾವ ಜಿಲ್ಲೆಗಳು ಬಾಕಿ ಇದಾವೆ ಎಲ್ಲನೂ ಕೂಡ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 14ನೇ ಕಂತಿನಲ್ಲಿ ಸಾಕಷ್ಟು ಚೇಂಜಸ್ಗಳನ್ನ ನೀವು ಕಂಡಿದ್ರಿ. ಸೊ ಒಂದು ಚೇಂಜಸ್ಗಳನ್ನ ಮಾಡಿಬಿಟ್ಟು ಸಾಕಷ್ಟು ರೇಷನ್ಸ್ ಕಾರ್ಡ್ಗಳನ್ನು ಕೂಡ ರದ್ದು ಮಾಡಿಬಿಟ್ಟು ಈಗ ಕೊನೆಯದಾಗಿ ಗೃಹಲಕ್ಷ್ಮಿ ಯೋಜನೆಯ 14ನೇ ಕಂತಿನ ಹಣವನ್ನ ಹಾಕಿದ್ದಾರೆ. ಸೊ ಈ ಒಂದು 14ನೇ ಕಂತಿನ ಹಣ ಸುಮಾರು 1,22,80,000 ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಇನ್ನು ಅದರಲ್ಲಿ ಬಾಕಿ ಇದ್ದಾರೆ, ಅವರೆಲ್ಲರಿಗೂ ಕೂಡ ಜಮಾ ಆಗ್ತಾ ಇದೆ ಇಂದು. ಸೊ ಹಾಗಾದ್ರೆ ಆ ಒಂದು 14 ಜಿಲ್ಲೆಗಳನ್ನ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ 2000 ರೂಪಾಯಿ 2000 ರೂಪಾಯಿ 2000 ರೂಪಾಯಿ ಎಲ್ಲಿಂದ ಬರ್ತಾ ಇದೆ ಅನ್ನೋದಾದ್ರೆ 14ನೇ ಕಂತಿನ ಹಣದ 2000 ರೂಪಾಯಿ ಆದ್ರೆ ಇನ್ನು ಉಳಿದಂತಹ 4000 ರೂಪಾಯಿ ಎಲ್ಲಿಂದ ಅಂದ್ರೆ ನಿಮಗೆ ಇನ್ನೂ ಕೂಡ 12 ಹಾಗೂ 13ನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ ಸೊ ನಿಮಗೆ ಯಾವ ಕಂತುಗಳು ಮುಂದೆ ಬರೋದಿಲ್ಲ. ಅದೇ ರೀತಿಯಾಗಿ ಈ ಒಂದು 14ನೇ ಕಂತಿನ ಹಣ ಕೂಡ ಬರೋದಿಲ್ಲ. ಯಾಕೆ ಅಂದ್ರೆ ಈ ಒಂದು 12ನೇ ಕಂತಿನಕ್ಕಿಂತ ಹಿಂದಿನ ಒಂದು 11ನೇ ಕಂತಿನ ನಂತರ ಸಾಕಷ್ಟು ರೇಷನ್ಸ್ ಕಾರ್ಡ್ಗಳು ರದ್ದಾಗಿದ್ದಾವೆ. ಅಲ್ಲೆಲ್ಲನೂ ಕೂಡ ಡಾಕ್ಯುಮೆಂಟ್ಸ್ಗಳು ವೆರಿಫಿಕೇಶನ್ ಆಗಿದ್ದಾವೆ. ಆ ಒಂದು ವೆರಿಫಿಕೇಶನ್ ಆದಲ್ಲಿ ಒಂದು ರದ್ದಾಗಿರುವಂತಹ ಒಂದು ರೇಷನ್ಸ್ ಕಾರ್ಡ್ಗಳಲ್ಲಿ ನಿಮ್ಮ ಹೆಸರು ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗೋದಿಲ್ಲ. ಹೀಗಾಗಿ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದೆ ಇಲ್ವಾ ಅನ್ನುವಂಥದ್ದನ್ನ ಒಂದ್ಸಾರಿ ಮೊದಲು ಚೆಕ್ ಮಾಡ್ಕೊಳ್ಳಿ. ಸೊ ರೇಷನ್ ಕಾರ್ಡ್ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅನ್ನುವಂಥದ್ದನ್ನ ಈಗಾಗಲೇ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಡಿಸ್ಕ್ರಿಪ್ಷನ್ ಅಲ್ಲಿ ಆ ವಿಡಿಯೋ ಲಿಂಕ್ ಅನ್ನು ಕೊಟ್ಟಿರ್ತೀನಿ, ಅಲ್ಲಿಂದ ನೋಡ್ಕೊಳ್ಳಿ. ಸರಿ, ಈಗ ಈ ಒಂದು ರೇಷನ್ ಕಾರ್ಡ್ಗಳು ರದ್ದಾದ ತಕ್ಷಣ ನಿಮಗೆ ಹಣ ಬಂದಿರೋದಿಲ್ಲ. ಸೊ ಇದಕ್ಕೆ ನೀವು ಮೊದಲನೇದಾಗಿ ನೀವು ಎಲಿಜಿಬಲ್ ಇದ್ರೂ ಸಹಿತ ನಿಮಗೆ ರೇಷನ್ ಕಾರ್ಡ್ಗಳು ರದ್ದಾಗಿದ್ದಾವೆ ಅಂದ್ರೆ ಒಂದು ಕೆಲಸ ಮಾಡಿ, ಆದಾಯ ತೆರಿಗೆ ಇಲಾಖೆಗೆ ಹೋಗಿ ಮೊದಲು ಅಲ್ಲಿಂದ ನೀವು ಒಂದು ಪ್ರಮಾಣ ಪತ್ರವನ್ನು ತೆಗೆದುಕೊಳ್ಬೇಕು. ನಾವು ಯಾವುದೇ ರೀತಿಯಾದಂತಹ ಆದಾಯ ತೆರಿಗೆ ಪೇ ಮಾಡೋದಿಲ್ಲ. ಸೊ ಈ ರೀತಿ ನಮ್ದು ರೇಷನ್ ಕಾರ್ಡ್ಗಳು ರದ್ದಾಗಿದ್ದಾವೆ ಅನ್ನುವಂಥದ್ದನ್ನ ನೋಡಿಕೊಂಡು ಅದನ್ನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ತಂದು ಕೊಡಬೇಕಾಗತ್ತೆ. ಒಂದು ಇನ್ನೊಂದು ಕಾಪಿ ಮಾಡಿಕೊಂಡು ಅದನ್ನ ಆಹಾರ ಇಲಾಖೆಗೆ ಕೊಡಬೇಕಾಗತ್ತೆ. ಸೊ ಆಹಾರ ಇಲಾಖೆಗೆ ಒಂದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಒಂದು ಕೊಟ್ಟಿದ್ರೆ ಸೊ ಕ್ಲಿಯರಿಟಿ ಸಿಗತ್ತೆ. ಅವಾಗ ಆಹಾರ ಇಲಾಖೆ ಏನ್ ಮಾಡುತ್ತೆ, ನಿಮಗೆ ರೇಷನ್ ಕಾರ್ಡ್ ಅನ್ನ ವಾಪಸ್ ಕೊಡುವ ಹಾಗೆ ಕೆಲಸವನ್ನ ಮಾಡಿ ವಾಪಸ್ ಕೊಡುತ್ತೆ. ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಹಣ ಆಗಿರ್ಲಿ, ಅನ್ನಭಾಗ್ಯ ಹಣ ಆಗಿರ್ಲಿ ಜಮಾ ಆಗತ್ತೆ.
ಇಷ್ಟು ಅಪ್ಡೇಟ್ ಇತ್ತು ವೀಕ್ಷಕರ. ಅದೇ ರೀತಿಯಾಗಿ ಈಗ 14ನೇ ಕಂತಿನ ಹಣ 14 ಜಿಲ್ಲೆಗಳಿಗೆ ಮುಖ್ಯವಾಗಿ ಬಿಡುಗಡೆ ಆಗ್ತಾ ಇರುವಂತದ್ದು. ನೀವು 15ನೇ ಕಂತಿನ ಹಣದ ಬಗ್ಗೆನೂ ಕೂಡ ಬಹಳಷ್ಟು ಜನ ಕಮೆಂಟ್ ಮಾಡಿದ್ರಿ, 14ನೇ ಕಂತಿನ ಹಣ ಜಮಾ ಆಗಿದೆ, ಆದ್ರೆ 15ನೇ ಕಂತಿನ ಹಣ ಜಮಾ ಆಗಿಲ್ಲ. ಸೊ ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡಿ ಅಂತ ಬಹಳಷ್ಟು ಜನ ಕೇಳ್ತಾ ಇದ್ರಿ. ವೀಕ್ಷಕರೇ, ಒಂದು ಕ್ಲಾರಿಟಿ ತಗೊಳ್ಳಿ. ಈಗ ನೋಡಿ, ಒಂದು ಕಂತಿನ ಹಣ ಬಿಡ್ಬೇಕಂದ್ರೆ ಒಂದು 15 ದಿನದಿಂದ ಒಂದು ಸುಮಾರು ಹಾಗೋ ಹೀಗೋ 15 ದಿನ ಆದ್ರೂ ಬೇಕಂತ ಹೇಳಿದ್ದಾರೆ Laxmi hebbalkar ಅವರು. ಸೊ ಹಾಗಾದ್ರೆ ಈಗ ನಿಮಗೆ ಒಂದೇ ಈ ಒಂದು ವಾರದಲ್ಲಿ 2 ಕಂತುಗಳನ್ನ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ಸದ್ಯಕ್ಕೆ ಒಂದು ಕಂತಿನ ಹಣ ಆದ್ರೂ ತಗೊಳ್ಳಿ ಅಂತ ಬಿಟ್ಟು ಈ ಒಂದು 14ನೇ ಕಂತಿನ ಹಣವನ್ನ ಹಾಕಿದ್ದಾರೆ. ದೀಪಾವಳಿ ಹಬ್ಬಕ್ಕೆ ಹಾಕೋರಿದ್ರು, ಆದ್ರೆ ಈ ಒಂದು ಎಲೆಕ್ಷನ್ ಟೈಮ್ ಒಂದು ಸಲುವಾಗಿ ಬ್ಯುಸಿ ಇದ್ದ ಕಾರಣಕ್ಕಾಗಿ ಸೊ ಈ ಒಂದು ದಿನಗಳಲ್ಲಿ ಹಣವನ್ನ ಹಾಕಿದ್ರು. ಸೊ ಈಗ ನಿಮ್ಮೆಲ್ಲರ ಖಾತೆಗೆ ಬಂದು ಹಣವನ್ನ ತಲುಪಿದೆ. ಸೊ ನಿಮ್ಮ ಒಂದು ಖಾತೆಗೆ ಜಮಾ ಆಗಿದೆನಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ ಕಮೆಂಟ್ ಮುಖಾಂತರ ನೀವೇ ತಿಳಿಸಿ. ಈಗ ನೋಡಿ, 14 ಜಿಲ್ಲೆಗಳನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಬಿಡ್ತೀನಿ, ಕರೆಕ್ಟಾಗಿ ನೋಡ್ತಾ ಹೋಗಿ. ದಾವಣಗೆರೆ, ಉಡುಪಿ ಆಗಿರ್ಲಿ, ತುಮಕೂರು ಆಗಿರ್ಲಿ, ಚಿತ್ರದುರ್ಗ ಆಗಿರ್ಲಿ, ಚಿಕ್ಕಮಗಳೂರು ಆಗಿರ್ಲಿ, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರು, ಮಂಡ್ಯ ಇಷ್ಟು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇದೆ. ಈ ಒಂದು ಜಿಲ್ಲೆಗಳಲ್ಲಿರುವಂತಹ ಫಲಾನುಭವಿಗಳಿಗೆ ಪ್ರತಿಯೊಬ್ಬರಿಗೂ ಕೂಡ ಈಗಾಗಲೇ ಜಮಾ ಆಗಿದ್ದೇ ಆದ್ರೆ ಇನ್ನು ಉಳಿದಂತಹ ಫಲಾನುಭವಿಗಳಿಗೆ ಜಮಾ ಆಗತ್ತೆ, ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸೊ ಯಾರ್ಯಾರು ಬಾಕಿ ಇದ್ದೀರಾ ನೋಡಿ, ನಿಮಗೆ ಜಮಾ ಆಗತ್ತೆ. ಇನ್ನು 12 ಮತ್ತು 13ನೇ ಕಂತಿನ ಹಣ ಹಿಡ್ಕೊಂಡು ಯಾವ ಕಂತುಗಳು ಈ ಕಡೆ ಬಂದಿಲ್ಲ ಅಂದ್ರೆ ಸೊ ನಿಮಗೆ ಖಂಡಿತವಾಗ್ಲೂ ಕೂಡ ಯಾವ ಕಂತುಗಳು ಕೂಡ ಜಮಾ ಆಗೋದಿಲ್ಲ. ಯಾಕಂದ್ರೆ ವೀಕ್ಷಕರೇ, ನಿಮ್ಗೆ ಹೇಳಿದಿನಲ್ಲ, ಈಗಾಗಲೇ ಸಾಕಷ್ಟು ರೇಷನ್ ಕಾರ್ಡ್ಗಳು ಕೂಡ ರದ್ದಾಗಿದ್ದಾವೆ. ಸೊ ಇನ್ನು ನಿಮಗೆ ಹಣ ಜಮಾ ಆಗ್ಬೇಕಂದ್ರೆ ಸಾಧ್ಯ ಇಲ್ಲ. ಅದು ಸರಿ, ನಿಮ್ಮ ಒಂದು ಎಲಿಜಿಬಲ್ ಇದ್ರೆ ಮಾತ್ರ ನಿಮಗೆ ಹಣ ಜಮಾ ಆಗ್ಲಿಕ್ಕೆ ಸಾಧ್ಯ. ಅದನ್ನು ಕೂಡ ನೀವೇ ಸರಿಪಡಿಸ್ಕೊಳ್ಬೇಕು. ಈಗಾಗಲೇ ಹೇಳಿರುವ ಹಾಗೆ ಆದಾಯ ತೆರಿಗೆ ಇಲಾಖೆಗೆ ಹೋಗ್ಬಿಟ್ಟು ನೀವು ಏನು ರೇಷನ್ ಕಾರ್ಡ್ಗಳನ್ನ ಮರು ವಾಪಸ್ ಪಡ್ಕೊಳ್ಳುವ ಹಾಗೆ ನೀವು ಮಾಡ್ಕೊಳ್ಬೇಕಾಗತ್ತೆ. ಸೊ ಆಗ ಮಾತ್ರ ನಿಮಗೆ ಹಣ ಜಮಾ ಆಗ್ಲಿಕ್ಕೆ ಸಾಧ್ಯ. ಇಲ್ಲಪ್ಪ ಅಂದ್ರೆ ಖಂಡಿತವಾಗ್ಲೂ ನಿಮ್ಮ ರೇಷನ್ ಕಾರ್ಡ್ ವಾಪಸ್ ಬರೋದಿಲ್ಲ. ಈಗಾಗಲೇ ಸಾಕಷ್ಟು ರೂಲ್ಸ್ಗಳನ್ನ ಇಟ್ಕೊಂಡು ನಿಮ್ಮ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಿರ್ತಾರೆ. ಆ ಒಂದು ರೂಲ್ಸ್ ಏನನ್ನುವಂಥದ್ದನ್ನ ತಿಳ್ಕೊಂಡು ಅದನ್ನ ಸೊಲ್ಯೂಷನ್ ಪಡ್ಕೊಂಡ್ರೆ ಮಾತ್ರ ನಿಮಗೆ ಹಣವನ್ನ ಸಿಗ್ಲಿಕ್ಕೆ ಸಾಧ್ಯ. ಇಷ್ಟು ಅಪ್ಡೇಟ್ ಇತ್ತು ವೀಕ್ಷಕರ. ಅನ್ನಭಾಗ್ಯ ಯೋಜನೆ ಬಗ್ಗೆನೂ ಕೂಡ ನಿಮ್ಗೆ ಒಂದ್ ಸ್ವಲ್ಪ ಕ್ಲಾರಿಟಿ ಕೊಡ್ತೀನಿ ಕೇಳಿ. ಈಗ ನೋಡಿ ವೀಕ್ಷಕರೇ, ಅನ್ನಭಾಗ್ಯದಲ್ಲಿ ಈಗಾಗಲೇ ಆಗಸ್ಟ್ ಮತ್ತು ಸೆಪ್ಟೆಂಬರ್ ಬಂದಿದೆ. ಈಗಾಗಲೇ ಆಗಸ್ಟ್ ಸೆಪ್ಟೆಂಬರ್ ತಿಂಗಳದ ಹಣ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತ ಒಂದು ಅಪ್ಡೇಟ್ ಬಂದಿದೆ. ಇನ್ನು ಬಹಳಷ್ಟು ಫಲಾನುಭವಿಗಳಿಗೆ ಜಮಾ ಆಗೋದು ಬಾಕಿ ಇದೆ. ನಿಮ್ಗೆ ಇನ್ನೂ ಕೂಡ ಹಣ ಜಮಾ ಆಗಿಲ್ಲ ಅಂದ್ರೆ ಸೊ ಇನ್ನು ಮೇಲಿಂದ, ಯಾಕಂದ್ರೆ ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂದ್ರೆ ಎಲ್ಲರಿಗೂ ಕೂಡ 100% ಜಮಾ ಆಗುತ್ತೆ. ವೇಟ್ ಮಾಡ್ಬೇಕು, ಮತ್ತೇನಿಲ್ಲ. ಆದ್ರೆ ನಾವು ಒಂದು 15 ದಿನದಲ್ಲಿ ಈಗ ಬರುವಂತಹ ಚಾನ್ಸಸ್ ಹೆಚ್ಚಾಗಿದೆ. ಸೊ ಅಷ್ಟು ದಿನ ನಾವು ವೇಟ್ ಮಾಡಿ ನೋಡೋಣ. ಬರ್ಲಿಲ್ಲ ಅಂದ್ರೆ ಸೊ ಸರ್ಕಾರಕ್ಕೆ ಮನವಿ ತಲುಪುವ ಹಾಗೆ ನಾವು ಏನಾದ್ರೂ ಮಾಡ್ಬೇಕಾಗತ್ತೆ, ಮತ್ತೇನಿಲ್ಲ. ಸೊ ಈಗ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಹಣ ಜಮಾ ಆಗಿದೆನಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ ನೀವೇ ದಯಮಾಡಿ ಕಮೆಂಟ್ ಮುಖಾಂತರ ನಮಗೆ ಕ್ಲಾರಿಟಿಯನ್ನ ಕೊಡಿ. ಸೊ ಆಗ ಮಾತ್ರ ನಮಗೆ ಸಂಪೂರ್ಣವಾಗಿ ಅಪ್ಡೇಟ್ ಸಿಗ್ಲಿಕ್ಕೆ ಸಾಧ್ಯ. ಈಗ ನಿಮ್ಮಿಂದ ನಮಗೆ ಮಾಹಿತಿ ಬೇಕಾಗಿರುವಂತದ್ದು, ಸೊ ಜಮಾ ಆಗಿದೆನಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ ದಯಮಾಡಿ ಕಮೆಂಟ್ ಮಾಡಿ, ಅಥವಾ ನಿಮ್ಮ ಒಂದು ಜಿಲ್ಲೆನೂ ಕೂಡ ಮೆನ್ಷನ್ ಮಾಡಿ. ಅದ್ರ ಜೊತೆಗೇನೆ ಬಂದಿದ್ರೆ ಬಂದಿದೆ ಅಂತ ಹೇಳಿ, ಬಂದಿಲ್ಲ ಅಂದ್ರೆ ಬಂದಿಲ್ಲ ಅಂತ ಹೇಳಿ.
ಇಷ್ಟು ಅಪ್ಡೇಟ್ ಇತ್ತು, ಕ್ಲಾರಿಟಿಯನ್ನು ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.